ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ ವಸಂತ ಪಂಚಮಿ ಬರ್ತಾ ಇದೆ. ಆ ದಿವಸದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ದಿವಸ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತೆ. ಸರಸ್ವತಿ ಪೂಜೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನವರಾತ್ರಿನಲ್ಲಿ ಮಾಡ್ತಾರೆ. ಆದರೆ ಇವಾಗಲೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಈ ಹತ್ತೊಂಬತ್ತನೇ ತಾರೀಕಿನಿಂದ ಗುಪ್ತ ನವರಾತ್ರಿ ಪ್ರಾರಂಭ ಆಗುತ್ತೆ. ಈ ಗುಪ್ತ ನವರಾತ್ರಿಯ ಐದನೇ ದಿವಸ ಅಂದರೆ ವಸಂತ ಪಂಚಮಿಯ ದಿವಸ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತೆ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಜ್ಞಾನ ಮತ್ತು ವಿದ್ಯೆ, ಬುದ್ಧಿ, ಕಲಾಶಕ್ತಿಯ ಅಧಿದೇವತೆಯಾದಂಥ ಸರಸ್ವತಿ ದೇವಿ ಭೂಮಿಯಲ್ಲಿ ಪ್ರಕಟವಾದಂಥ ದಿನ ಈ ದಿವಸ. ಅಂದರೆ ವಸಂತ ಪಂಚಮಿಯ ದಿವಸದಿಂದ ಚಳಿ ನಿಧಾನವಾಗಿ ಕಡಿಮೆ ಆಗುತ್ತೆ. ಅದೇ ರೀತಿ ಮರಗಿಡಗಳಲ್ಲಿ ಹೊಸ ಚಿಗುರು, ಹೊಸ ಮೊಗ್ಗು, ಹೊಸ ಹೂವು, ಹೊಸ ಜೀವದ ನವಚೈತನ್ಯ ಪ್ರಾರಂಭ ಆಗುವಂಥ ದಿವಸ. ಅದೇ ರೀತಿಯಾಗಿ ಈ ದಿವಸ ಕಲಿಕೆಯ ಹೊಸ ಆರಂಭಕ್ಕೆ ಶುಭ ದಿನ ಅಂತ ಹೇಳಲಾಗುತ್ತೆ. ಅಂದರೆ ನೀವು ಹೊಸದಾಗಿ ಒಂದು ಸಂಗೀತವನ್ನು ಕಲಿಬೇಕಂತ ಇದ್ದರೆ, ಯಾವುದೇ ಒಂದು ಕೋರ್ಸನ್ನು ಹೊಸದಾಗಿ ಪ್ರಾರಂಭ ಮಾಡಬೇಕನ್ಕೊಂಡ್ರೆ, ಅಥವಾ ನೀವು ಯಾವುದೇ ಒಂದು ಮಂತ್ರಗಳಾಗಿರ್ಬೋದು, ಯಾವುದೇ ಒಂದು ಶಾಸ್ತ್ರ ಆಗಿರ್ಬೋದು, ಹೊಸ ವಿದ್ಯೆಗಳನ್ನು ಕಲಿಬೇಕು ಅಂತ ಇದ್ದರೆ ಅದನ್ನು ಪ್ರಾರಂಭ ಮಾಡೋದಕ್ಕೆ ಇದು ಅತ್ಯಂತ ಶುಭ ದಿನ ಅಂತ ಹೇಳಲಾಗುತ್ತೆ. ಈ ದಿವಸ ಯಾವುದೇ ಒಂದು ವಿದ್ಯೆಯನ್ನು ಕಲಿಯೋದಕ್ಕೆ ಗಣಪತಿಯನ್ನು ಪೂಜೆಯನ್ನು ಮಾಡಿ ಅಡೆತಡೆಗಳನ್ನು ನಿವಾರಣೆ ಮಾಡಿ ಹೊಸ ಕಲಿಕೆಯನ್ನು ಆರಂಭ ಮಾಡೋದ್ರಿಂದ ನಿಮ್ಮ ಜ್ಞಾನ ಅನ್ನೋದು ವೃದ್ಧಿಯಾಗುತ್ತೆ. ಅದೇ ರೀತಿ ನಿಮಗೆ ಆ ವಿದ್ಯೆನಲ್ಲಿ ಒಂದು ಯಶಸ್ಸು ಅನ್ನೋದು ಸಿಗುತ್ತೆ. ಆ ಸರಸ್ವತಿ ದೇವಿಯ ಸಂಪೂರ್ಣ ಅನುಗ್ರಹ ಅನ್ನೋದು ಸಿಗುತ್ತೆ. ಈ ದಿವಸ ವಿಶೇಷವಾಗಿ ಲೇಖಕರು, ವಿದ್ಯಾರ್ಥಿಗಳು, ಅದೇ ರೀತಿ ಶಿಕ್ಷಕರು, ಹೊಸ ವಾದ್ಯಗಾರರು, ಈ ರೀತಿಯಾದಂಥ ಜನ ಏನಿರ್ತಾರೆ ಅವರು ಈ ದಿವಸ ವಿಶೇಷವಾಗಿ ಈ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಎಷ್ಟೋ ಕಡೆ ಶಾಲೆಗಳಲ್ಲಿ ಕೂಡ ಈ ದಿವಸ ವಿಶೇಷವಾಗಿ ಸರಸ್ವತಿಯನ್ನು ಪೂಜೆ ಮಾಡಿ ಆರಾಧನೆಯನ್ನು ಮಾಡ್ತಾರೆ. ಇನ್ನು ಈ ದಿವಸ ವಿಶೇಷವಾಗಿ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಹಳದಿ ಹೂಗಳು ಹಾಗೆ ಬಿಳಿಯ ಹೂಗಳನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಿ ಹಾಲು, ಬೆಲ್ಲ ಅಥವಾ ಯಾವುದೇ ಸಿಹಿ ನೈವೇದ್ಯವನ್ನು ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡುವಂಥದ್ದು ವಿಶೇಷ. ಈ ಹಳದಿ ಬಣ್ಣದ ಬತ್ತಿಗಳಿಂದ ತುಪ್ಪದ ದೀಪವನ್ನು ಕೂಡ ಹಚ್ಚೋದು ತುಂಬಾ ವಿಶೇಷ. ಈ ದಿವಸ ಹಳದಿ ಬತ್ತಿಯನ್ನು ಉಪಯೋಗಿಸಿ ನೀವು ತುಪ್ಪದ ದೀಪವನ್ನು ತಪ್ಪದೆ ಹಚ್ಚೋದ್ರಿಂದ ಬಹಳನೇ ಒಳ್ಳೆಯದು. ಹಳದಿ ಬತ್ತಿ ಅಂತ ಹೇಳಿದ್ರೆ ನೀವು ಸಾಮಾನ್ಯವಾದ ಬಿಳಿ ಹತ್ತಿಯಿಂದ ಮಾಡಿದಂತಹ ಬತ್ತಿಗೆನೆ ನೀವು ಅರಿಶಿಣವನ್ನು ಹಚ್ಚಿಬಿಟ್ಟು ಅದನ್ನು ಹಳದಿ ಬತ್ತಿಯನ್ನಾಗಿ ಮಾಡಿ ಹಚ್ಚಬಹುದು. ಇನ್ನು ಹಳದಿ ಬಣ್ಣವನ್ನೇ ಯಾಕೆ ಬಳಕೆ ಮಾಡಬೇಕಂತ ಹೇಳಿದ್ರೆ, ಹಳದಿ ಬಣ್ಣ ಜ್ಞಾನ, ಸಮೃದ್ಧಿ, ಮನಸ್ಸಿನ ಶುದ್ಧತೆ ಹಾಗೆ ವಸಂತ ಋತುವಿನ ಸಂಕೇತ.
ಈ ಸರಸ್ವತಿ ದೇವಿಯ ಒಂದು ತತ್ವ ಏನಿದೆ ಅದು ಮನಸ್ಸಿನ ಶುದ್ಧತೆ ಹಾಗೆ ಸಾತ್ವಿಕ ಗುಣ. ಇದು ಸರಸ್ವತಿಯ ತತ್ವ. ಇದನ್ನು ಸೂಚನೆ ಮಾಡುವಂಥದ್ದು ಹಳದಿಯ ಬಣ್ಣ. ಆದ್ದರಿಂದನೇ ಈ ದಿವಸ ಹಳದಿ ಬಣ್ಣದ ಬತ್ತಿ ಹಾಗೆ ಹಳದಿ ಬಣ್ಣದ ತುಪ್ಪ ಮತ್ತು ಹಳದಿ ಬಣ್ಣದ ಹೂಗಳಿಂದ ಪೂಜೆಯನ್ನು ಮಾಡಿ ನೀವು ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಈ ಸರಸ್ವತಿ ದೇವಿ ವಾಣಿಯ ಅಧಿಷ್ಠಾತೃ ದೇವಿ. ಅಂದರೆ ಈ ದಿವಸ ಸರಸ್ವತಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಮಾತಿನಲ್ಲಿ ಮಧುರತೆ, ಕಲಿಕೆಯಲ್ಲಿ ಸ್ಪಷ್ಟತೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಈ ದಿವಸ ಚಿತ್ರಕಲೆ ಆಗಿರಬಹುದು, ಸಂಗೀತ ಆಗಿರಬಹುದು, ಅಥವಾ ಯಾವುದೇ ಒಂದು ಕಂಟೆಂಟನ್ನು ನೀವು ಕ್ರಿಯೇಟ್ ಮಾಡೋದಾಗಿರ್ಬೋದು, ಇದನ್ನು ಈ ದಿವಸ ಪ್ರಾರಂಭ ಮಾಡೋದ್ರಿಂದ ಅದರಲ್ಲಿ ಒಂದು ಸೃಜನಶೀಲತೆ ಅನ್ನೋದು ಹೆಚ್ಚಾಗುತ್ತೆ. ನಿಮಗೆ ಅದರಲ್ಲಿ ಯಶಸ್ಸು ಅನ್ನೋದು ಖಂಡಿತ ದೊರೆಯುತ್ತೆ. ಈ ದಿವಸ ಪೂಜೆಯನ್ನು ಮಾಡಬೇಕಾದ್ರೆ ನೀವು ಶುದ್ಧ ಸ್ಥಳದಲ್ಲಿ ದೇವಿಯ ಫೋಟೋವನ್ನು ಇಟ್ಟು ಪುಸ್ತಕಗಳಾಗಿರಬಹುದು, ಅದೇ ರೀತಿ ವಾದ್ಯಗಳನ್ನು ಏನಾದರೂ ನುಡಿಸೋಂಥವ್ರಾಗಿದ್ದರೆ ಆ ವಾದ್ಯಗಳನ್ನು, ಪುಸ್ತಕಗಳನ್ನು, ನೀವು ಮಂತ್ರಗಳನ್ನು ಏನೋ ಕಲಿಬೇಕಂತ ಇದ್ದೀರಾ ಅಂದರೆ ಆ ಪುಸ್ತಕಗಳನ್ನು, ಈ ವಿದ್ಯೆಗೆ ಸಂಗ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳನ್ನು ಕೂಡ ಸರಸ್ವತಿ ದೇವಿಯ ಮುಂದೆ ಇಟ್ಟು ನೀವು ಹಾಲು ಬೆಲ್ಲದ ನೈವೇದ್ಯವನ್ನು ಅರ್ಪಿಸಿ ಅಥವಾ ಯಾವುದೇ ಸಿಹಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯವನ್ನು ತೋರಿಸಿ ಆರತಿಯನ್ನು ಮಾಡಿ ಸರಸ್ವತಿ ದೇವಿಯ ಮಂತ್ರಗಳನ್ನು ಪಠಣ ಮಾಡೋದು ತುಂಬಾ ಒಳ್ಳೆಯದು. ಓಂ ಐಂ ಸರಸ್ವತ್ಯೈ ನಮಃ ಈ ಮಂತ್ರವನ್ನು ಕನಿಷ್ಠ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಮನೆಯಲ್ಲಿ ಚಿಕ್ಕ ಮಕ್ಕಳೇನಾದರೂ ಇದ್ದರೆ ಅವ್ರ ಕೈಲೂ ಕೂಡ ಈ ರೀತಿ ಮಂತ್ರವನ್ನು ಹೇಳಿಸ್ಬಿಟ್ಟು ನೀವು ಪೂಜೆಯನ್ನು ಮಾಡಿಸೋದು ತುಂಬಾ ಒಳ್ಳೆಯದು. ಇನ್ನು ಹೊಸದಾಗಿ ಯಾವುದೇ ಒಂದು ಕೋರ್ಸ್ ಅಥವಾ ವಿದ್ಯೆಯನ್ನು ಕಲಿತಾ ಇದ್ದವರು ಕೂಡ ಈ ಒಂದು ಮಂತ್ರವನ್ನು ಹೇಳಿ ಈ ರೀತಿಯಾಗಿ ಸರಳವಾಗಿ ಧೂಪದೀಪ ನೈವೇದ್ಯವನ್ನು ತೋರಿಸಿ ಹಳದಿ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡೋದ್ರಿಂದ ಖಂಡಿತ ನಿಮಗೆ ಅದರಲ್ಲಿ ಜ್ಞಾನ ಅನ್ನೋದು ವೃದ್ಧಿಯಾಗುತ್ತೆ, ಅದರಲ್ಲಿ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಇನ್ನು ಪೂಜೆ ಮಾಡೋದಕ್ಕೆ ಶುಭ ಸಮಯ ಅಂತ ಹೇಳಿದ್ರೆ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಶುಭ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವು ನೀವು ಕಲಿತಾ ಇರುವಂಥ ವಸ್ತುಗಳನ್ನು ದೇವಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಬೇಡ್ಕೊಳ್ಳೋದ್ರಿಂದ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ, ಆ ದೇವಿಯ ಆಶೀರ್ವಾದ ದೊರೆಯುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಸಂತ ಪಂಚಮಿಯ ದಿವಸ ಯಾವ ರೀತಿ ಸರಳವಾಗಿ ಪೂಜೆ ಮಾಡಬೇಕು, ಯಾವ ಕಾರಣಕ್ಕಾಗಿ ಮಾಡಬೇಕು, ಅದರ ವಿಶೇಷತೆ ಏನು ಎಲ್ಲವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.